ಚಿಕ್ಕನಾಯಕನಹಳ್ಳಿ ಪಟ್ಟಣದ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಶಿಕ್ಷಣ ಇಲಾಖೆಯ ವತಿಯಿಂದ ಏರ್ಪಡಿಸಲಾಗಿದ್ದ ವಿಶೇಷ ಚೇತನ ಮಕ್ಕಳ ಉಚಿತ ಆರೋಗ್ಯ ಶಿಬಿರವನ್ನ ಉದ್ಘಾಟಿಸಿ ಮಾತನಾಡಿದ ಶಾಸಕ ಸಿಬಿ ಸುರೇಶ್ ಬಾಬು, ಪ್ರತಿಯೊಬ್ಬರೂ ಹೀಗೆ ಹುಟ್ಟಬೇಕೆಂದು ಹೇಳಿ ಕೇಳಿ ಹುಟ್ಟೋದಿಲ್ಲ. ಆದ್ರೆ ಈ ರೀತಿಯಲ್ಲಿ ಹುಟ್ಟಿದಂತಹ ಮಕ್ಕಳನ್ನ ನೋಡಿಕೊಳ್ಳುವುದು, ಅವರ ಪಾಲನೆ ಪೋಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ಈ ನಿಟ್ಟಿನಲ್ಲಿ ಈಗಾಗಲೇ ಕೆಲವು ಸಂಘ ಸಂಸ್ಥೆಗಳು ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತಿವೆ. ಅಂಗವೈಕಲ್ಯತೆಯು ಕೆಲವು ನ್ಯೂನ್ಯತೆಗಳಿಂದ ಬರುತ್ತವೆ ಹಾಗೂ ಸಂಬಂಧಗಳಲ್ಲಿ ವಿವಾಹವಾಗುವುದರಿಂದಲೂ ಬರುತ್ತದೆ ಎಂದು ವೈದ್ಯರು ಹೇಳುತ್ತಾರೆ. ಆದರೆ ಈ ರೀತಿಯ ವಿಶೇಷ ಚೇತನ ಮಕ್ಕಳನ್ನ ನೋಡಿಕೊಳ್ಳುವುದು ಪುಣ್ಯದ ಕೆಲಸ. ಆದ್ದರಿಂದ ಇಂತಹ ಮಕ್ಕಳ ಪೋಷಕರಿಗೆ ವಿಶೇಷವಾದ ಗೌರವಧನವನ್ನ ನೀಡುವ ಮೂಲಕ ಸರ್ಕಾರ ಅವರನ್ನ ಪ್ರೋತ್ಸಾಹಿಸಬೇಕು ಎಂದು ಸರ್ಕಾರವನ್ನ ಒತ್ತಾಯಿಸುತ್ತೇನೆ ಎಂದು ತಿಳಿಸಿದರು.
ಅವ್ರಿಗೆ ಅಲ್ಲೇ ಒಂದು ಅವ್ರಿಗೆ ಎಲ್ಲ ರೀತಿಯಲ್ಲೂ ಸವಲತ್ತನ್ನು ಕೊಡಲಿಕ್ಕೆ ನಾವು ಮುಂದಾದ್ವಿ. ಸುಮಾರು ಒಂದು ಐದು ಲಕ್ಷ ರೂಪಾಯಿನ ನಾವೆಲ್ಲ ಶಾಸಕರು, ಸೊ ಎಲ್ಲರೂ ಕೂಡ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ರೂಪಾಯಿ ಹಾಕಿ ಒಂದು ಐದು ಲಕ್ಷ ರೂಪಾಯಿ ಅವ್ರನ್ನ ನೋಡ್ಕೊಳ್ಳಿ ಚೆನ್ನಾಗಿ ಅಂತ ಎಲ್ಲ ಕೊಟ್ಟು ಬಂದ್ವಿ. ಖಂಡಿತ ಇವತ್ತೇನಾಗ್ತದೆ, ನಾವು ಈ ಮಕ್ಕಳ ಬಗ್ಗೆ, ನಮ್ಮ ತಾಲೂಕಿನ ಮಕ್ಕಳ ಬಗ್ಗೆ ನಾವು ಏನೇ ಇದ್ರೂ ಕೂಡ ಅವ್ರಿಗೆ ಯಾವ ಎಷ್ಟೇ ಸಂದರ್ಭ, ಯಾವುದೇ ಸಂದರ್ಭ ಆಗ್ಬೋದು, ಆ ಮಕ್ಕಳಿಗೆ ಏನು ಸವಲತ್ತು ಬೇಕು, ಏನು ಅವ್ರಿಗೆ ವೈದ್ಯಕೀಯ ಚಿಕಿತ್ಸೆ ಬೇಕು, ಇದನ್ನ ನೆರವನ್ನ ಕೊಡಲಿಕ್ಕೆ ನಾವು ಯಾವತ್ತೂ ಕೂಡ ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಬೆಳಗ್ಗೆ ಇದ್ರ ಬಗ್ಗೆನೂ ಕೂಡ ಚಿಂತನೆ ಮಾಡಿದ್ವಿ. ನಾವು ಸ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲರೂ ಕೂಡ ಕೂತಿದ್ವಿ ಬೆಳಗ್ಗೆ. ಅದರಲ್ಲಿ ಈಗ ಆರೋಗ್ಯ ಶಿಬಿರನು ಕೂಡ ಮಾಡಿಸ್ಲಿಕ್ಕೆ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಮಮತಾ ಎಂ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾಂತರಾಜು, ಅಕ್ಷರ ದಾಸೋಹ ಅಧಿಕಾರಿ ಗವಿರಂಗಯ್ಯ, ಮುಖ್ಯೋಪಾಧ್ಯಾಯಿನಿ ವೀಣಾ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಆರ್ ಪರಶಿವಮೂರ್ತಿ ಸೇರಿದಂತೆ ಇತರರು ಇದ್ದರು. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.